Hello friends, welcome to InfoTV Kannada. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ಗಳಿದೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಬರ್ತಾ ಇಲ್ಲ, ಅವ್ರು ಏನೇನು ಮಾಡಬೇಕು ಮಹಿಳೆಯರು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ನೀವು ಆಧಾರ್ ಸೀಡಿಂಗ್ ಮಾಡಿಸ್ಬೇಕು. ಅಂದರೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಬೇಕು. ಆ ಆಧಾರ್ ಕಾರ್ಡು ನಿಮ್ಮದು ಯಾವುದೇ ಒಂದು ಬ್ಯಾಂಕ್ ಅಕೌಂಟ್ ಇದ್ದರೆ ಆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು. ಎಷ್ಟೋ ಜನ ಮಹಿಳೆಯರಿಗೆ ಪಾಪ ಗೊತ್ತೇ ಇರೋದಿಲ್ಲ ಅವ್ರಿಗೆ. ಈ ರೀತಿ ಒಂದು ಆಧಾರ್ ಕಾರ್ಡ್ ಇರುತ್ತೆ, ಬ್ಯಾಂಕ್ ಅಕೌಂಟ್ ಇರುತ್ತೆ, ಬಟ್ ಅದಕ್ಕೆ ಲಿಂಕ್ ಮಾಡಿರೋದಿಲ್ಲ. ಈ ಒಂದು ಕಾರಣದಿಂದನೂ ಅವ್ರಿಗೆ ಅಮೌಂಟ್ ಬರ್ತಾ ಇರಲ್ಲ. ಪಾಪ ಹಳ್ಳಿ ಜನಗೆ ಗೊತ್ತೇ ಇರೋದಿಲ್ಲ ಅವ್ರಿಗೆ. ಅವರು ಏನು ಮಾಡಬೇಕು ಅಂದರೆ ಆಧಾರ್ ಕಾರ್ಡನ್ನ ಬ್ಯಾಂಕಿಗೆ ತೊಗೊಂಡೋಗಿ ಲಿಂಕ್ ಮಾಡಿಸ್ಬೇಕು. ಸೊ ಆವಾಗ ನಿಮಗೆ ಖಂಡಿತ ಅಮೌಂಟ್ ಬರುತ್ತೆ. ಈ ರೀತಿಯಾಗಿ ಬ್ಯಾಂಕ್ ಅಕೌಂಟ್ನ ನಿಮಗೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸೋದನ್ನೆಲ್ಲ eKYC ಅಂತ ಹೇಳ್ತಾರೆ. ನಿಮ್ಮ ರೇಷನ್ ಕಾರ್ಡ್ಗೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಮತ್ತು ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಆಗಿರಬೇಕು. ಇದನ್ನೇ eKYC ಅಂತ ಹೇಳೋದು. ಯಾರ್ಯಾರು ಈ eKYCನ ಯಾರ್ಯಾರು ಮಾಡಿಸಿರಲ್ವೋ ಅವ್ರಿಗೂ ಸಹ ಈ ಒಂದು ಗೃಹಲಕ್ಷ್ಮಿ ಅಮೌಂಟು ಬರೋದಿಲ್ಲ. ನೀವು ರೇಷನ್ ಕಾರ್ಡು ಒಂದು ಡಿಪಾರ್ಟ್ಮೆಂಟ್ಗೆ ಹೋಗಿ ವಿಚಾರಿಸ್ಕೋಬೋದು, ಎಲ್ಲ ಲಿಂಕ್ ಆಗಿದೆ, ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯಾ ಅಲ್ಲಿ ಹೋಗಿ ನೀವು ವಿಚಾರಿಸ್ಬೋದು. ಇಲ್ಲಾಂದರೆ ಫುಡ್ ಆಫೀಸ್ಗಾದರೂ ಹೋಗಿ ವಿಚಾರಿಸ್ಬೋದು. ಮತ್ತು ನೀವು ಇನ್ನೊಂದು ಕೆಲಸ ಮಾಡಬೇಕು, ಮುಖ್ಯವಾಗಿರೋ ಕೆಲಸ ಅಂತಲೇ ಹೇಳ್ಬೋದು. ನೀವು ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಹಣ ಬರ್ತಾ ಇರೋದಿಲ್ಲ, ಅವ್ರಿಗೆ ಕಾರಣ ಏನು ಅಂತ ಗೊತ್ತಿರೋದಿಲ್ಲ. ಯಾಕಂದರೆ ಅವ್ರ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ, ಬಟ್ ಆದರೂ ಅವ್ರಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರುತ್ತೆ. ಬಟ್ ಏನಂದರೆ ಅಮೌಂಟ್ ಬರ್ತಾ ಇರಲ್ಲ. ಏನಂದರೆ ಏನು ಕಾರಣ ಅಂದರೆ ಅವರ ಒಂದು ಬ್ಯಾಂಕ್ ಅಕೌಂಟು ಡಿಆಕ್ಟಿವೇಟ್ ಆಗಿರುತ್ತೆ. ಯಾಕೆ ಡಿಆಕ್ಟಿವೇಟ್ ಆಗಿರುತ್ತೆ ಅಂದರೆ ಅವ್ರು ಸುಮಾರು ವರ್ಷದಿಂದ ಅಕೌಂಟ್ ಇಟ್ಕೊಂಡಿರ್ತಾರೆ, ಬಟ್ ಟ್ರಾನ್ಸಾಕ್ಷನ್ ಮಾಡಿರೋದಿಲ್ಲ. ಬ್ಯಾಂಕ್ ಅಕೌಂಟಲ್ಲಿ ಯಾವಾಗಲೂ ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಮಿನಿಮಮ್ ಬ್ಯಾಲೆನ್ಸ್ ಆದರೂ ಮೇಂಟೈನ್ ಮಾಡಿರಬೇಕು. ಮಾಡಿಲ್ಲ, ಇದು ಟ್ರಾನ್ಸಾಕ್ಷನು ಮಾಡಿಲ್ಲ, ಇಲ್ಲ ಮಿನಿಮಮ್ ಬ್ಯಾಲೆನ್ಸು ಕೂಡ ನೀವು ಮೇಂಟೈನ್ ಮಾಡಿಲ್ಲ ಅನ್ನೋ ಟೈಮ್ ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ಒಂದು ಅಕೌಂಟ್ನ ಡಿಆಕ್ಟಿವೇಟ್ ಸ್ಟೇಟಸಲ್ಲಿ ಇಟ್ಟಿರ್ತಾರೆ. ಅಂದರೆ ಈ ಒಂದು ಅಕೌಂಟಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಈ ಬ್ಯಾಂಕ್ ಅಧಿಕಾರಿಗಳು ಡಿಆಕ್ಟಿವೇಟ್ ಸ್ಟೇಟಸಲ್ಲಿ ಇಟ್ಟಿರ್ತಾರೆ. ಆವಾಗ ನೀವು ಬ್ಯಾಂಕಿಗೆ ಹೋಗಿ ಅದು ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಆಗಿದೆಯಾ, ಏನಾಗಿದೆ ಸ್ಟೇಟಸ್ ಅಂತ ಚೆಕ್ ಮಾಡಿ ಆಧಾರ್ ಕಾರ್ಡನ್ನ ಮತ್ತೆ ಲಿಂಕ್ ಮಾಡಿಸಿ ಆ್ಯಕ್ಟಿವೇಟ್ ಮಾಡೋ ಮೂಲಕ ನೀವು ಮತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ನ ಅಪ್ಡೇಟ್ ಮಾಡ್ಕೋಬೋದು. ಸೊ ಆವಾಗ ನಿಮಗೆ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅಮೌಂಟ್ ಬರದಿರೋಕ್ಕೆ ಸಾಧ್ಯ ಇಲ್ಲ. ಖಂಡಿತ ಗೃಹಲಕ್ಷ್ಮಿ ಅಮೌಂಟು ಬಂದೇ ಬರುತ್ತೆ. ಇವಾಗ ಮತ್ತೆ ಸರ್ಕಾರದವರು ಇನ್ನೊಂದು ಹೊಸ ಅಪ್ಡೇಟ್ ತಂದಿದ್ದಾರೆ. NPCI ಮಾಡಿಸ್ಬೇಕು, ನಿಮ್ಮ ಅಕೌಂಟ್ಗೆ NPCI ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇದನ್ನು ನೀವು ಬ್ಯಾಂಕಿಗೆ ಹೋಗಿ NPCI ಮಾಡಿಸ್ಕೊಡಿ ಅಂತ ಕೇಳಿದ್ರೆ ಅವರು ಬ್ಯಾಂಕ್ ಅಧಿಕಾರಿಗಳು ನಿಮಗೆ ನಿಮ್ಮ ಅಕೌಂಟ್ಗೆ NPCI ಮಾಡಿಸಿ ಕೊಡ್ತಾರೆ. ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರು, eKYC ಆಗಿದ್ರು NPCI ಮಾಡಿಸಿಲ್ಲ ಅಂದರೆ ಕೆಲವೊಬ್ರಿಗೆ ಅಮೌಂಟ್ ಬರ್ತಾ ಇಲ್ಲ.
ಸೊ ನೀವು ಬ್ಯಾಂಕಿಗೆ ಹೋಗಿ ವಿಚಾರಿಸಿ ಇದನ್ನು NPCI ಮಾಡಿಸ್ಕೊಳ್ಳಿ. ಇದೇ ರೀತಿಯ ಗೃಹಲಕ್ಷ್ಮಿ ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.